ಅಂತಾನೆ ಅದು ಸುಮ್ಮನೆ ಜನರನ್ನು ಸೆಳೆಯುವ ಸಲುವಾಗಿ ಅವನು ಇಟ್ಟಿರ್ತೀನಿ, ಆಮೇಲೆ ಇದನ್ನು ಪ್ರಚಾರ ಮಾಡ್ತೀನಿ ಅಂತ ಹೇಳಿದ. ಧನ್ಯವಾದ ಹೇಳಿದ ಪುಣ್ಯಾತ್ಮನಿಗೆ. ಹಾಗೆ ನಮ್ಮ ಪ್ರಭು ಅವರು ಒಂದು ಬಾಟ್ಲಿ ಹಿಡ್ಕೊಂಡು ನಿಂತಿದ್ದಾರೆ, ಇದು ಗೋಕೃಪಾಮೃತ ಜಲ ಅಂತೇಳಿ. ಇದನ್ನು ನಾವು ಕೂಡ ನಮ್ಮ ಯಳಸಂಗಿ ಗೋಶಾಲೆಯಲ್ಲಿ ಕೂಡ ಈಗ ಆಲ್ರೆಡಿ ಎರಡು ನೂರು ಲೀಟರ್ದ ಒಂದು ಡ್ರಮ್ ರೆಡಿ ಮಾಡಿದ್ದೀವಿ. ಬೇರೆ ಬೇರೆ ಕಡೆ ಎಲ್ಲ ಒಯ್ತಾ ಇದ್ದಾರೆ ನಮ್ಮ ಸುತ್ತಮುತ್ತಲಿನ ಹಳ್ಳಿ ಜನರು ಕೂಡ. ಇದು ರಾಜೀವ್ ಭಾಯ್, ಇದು ಸುತಾರಿಯ ಅವರು, ನಮ್ಮ ಗೋಪಾಲ್ ಭಾಯ್ ಸುತಾರಿಯ ಅಂತೇಳಿ ರಾಜಸ್ಥಾನದವರು. ಕಾಮ್ಯವನಂ ಅಂತೇಳಿ ಅವ್ರದ್ದೊಂದು ಗುಜರಾತ್ ಕಾಮ್ಯವನಂ ಅಂತ ಅವ್ರದ್ದೊಂದು ಗೋಶಾಲ ಇದೆ. ಬಹಳ ಅದ್ಭುತ ಕಾರ್ಯ, ಅವರು ವಿಜ್ಞಾನಿಗಳ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕೃಷಿ ಕ್ಷೇತ್ರದೊಳಗೆ ಸಾಕಷ್ಟು ಕಾರ್ಯವನ್ನು ಮಾಡಿದ್ದಾರೆ. ಅವರು ಇದಕ್ಕೆ ನಲವತ್ತು ಲಕ್ಷದಷ್ಟು ಖರ್ಚು ಮಾಡಿ ಪ್ರಯೋಗ ಮಾಡಿ ಗೋಕೃಪಾಮೃತ ಜಲ ಅನ್ನುವಂಥದ್ದನ್ನು ಅವರು ತಯಾರು ಮಾಡಿದರು. ಅದನ್ನು ಮಾಡಿ ಕೇವಲ ಒಂದು ಲೀಟರ್ ಬಾಟ್ಲಿ ನಾವು ತೆಗೆದುಕೊಂಡು ಹೋಗಿ ಒಂದೂವರೆ ಲೀಟರ್ ಮಜ್ಜಿಗೆ, ಅಂದರೆ ದೇಶಿ ಆಕಳ ಮಜ್ಜಿಗೆ, ಹಾಗೆ ಸಾವಯವ ಬೆಲ್ಲ ಒಂದೂವರೆ ಕಿಲೋ ಬೆಲ್ಲವನ್ನು ಸೇರಿಸಿ ಅದನ್ನು ಒಂದು ಆರೇಳು ದಿನ ತನಕ ಒಂದು ಡ್ರಮ್ಮಿನೊಳಗೆ ಹಾಕಿ, ಎರಡು ನೂರು ಲೀಟರ್ ನೀರಿರುವಂಥ ಡ್ರಮ್ಮಿಗೆ ಹಾಕಿ ಅದು ನಿರಂತರ ಒಂದು ಏಳು ದಿನ ಬೆಳಿಗ್ಗೆ ಸಾಯಂಕಾಲ ಕೈ ಆಡ್ತಾ ಹೊಂಟಾಗ ಅದು ಏಳನೇ ದಿವ್ಸಕ್ಕೆ ಒಂದು ಲೀಟ್ರ್ ನೀವೇನು ಹಾಕಿರ್ತೀರಿ ಅದು ಪೂರ್ತಿ ಒಂದು ಎರಡು ನೂರು ಲೀಟ್ರ್ ಡ್ರಮ್ ಏನಿಲ್ಲ ಆ ಡ್ರಮ್ಮಿನ ತುಂಬೆಲ್ಲ ಗೋಕೃಪಾಮೃತ ಜಲ ಆಗಿರ್ತದೆ. ಅದನ್ನು ನಾವೆಲ್ಲರಿಗೂ ಕೊಡಬಹುದು. ನಮ್ಮ ಯಾವುದೇ ಬೆಳೆ ಇರ್ಬೋದು, ಎಲ್ಲ ಬೆಳೆಗೂ ಹೊಡಿಬೋದು. ಆಶ್ಚರ್ಯ ಅಂತಂದ್ರೆ ಯಾವ ಹುಳಗಳು ಸಾಯಂಗಿಲ್ಲ. ಮತ್ತೆ ಯಾಕೆ ಹೊಡಿಬೇಕು ಅಂತ ನೀವು ಕೇಳ್ತೀರಿ. ಯಾವ ಹುಳಗಳು ಸಾಯಂಗಿಲ್ಲ, ನಿಮ್ಮ ಬೆಳೆ ಮೇಲೆ ಯಾವ ಹುಳ ಬಂದು ಕೂಡಂಗಿಲ್ಲ. ಯಾವ ಹುಳಗಳನ್ನು ಸಾಯಂಗಿಲ್ಲ, ನಿಮ್ಮ ಬೆಳೆ ಮೇಲೆ ಯಾವ ಹುಳಗಳು ಬಂದು ಕೂಡಂಗಿಲ್ಲ. ಅಷ್ಟೇ ಅಲ್ಲ, ಆ ಯಾವುದೇ ಬೆಳೆ ಇರ್ಬೋದು, ಬೆಳೆ ಹೆಂಗೆ ಬೆಳೀತದೆ ಅಂದ್ರೆ ಪ್ರತಿಯೊಂದಕ್ಕೂ ಇದು ಎಲ್ಲ ರೀತಿಯ ಟಾನಿಕ್ ಆಗಿ ಅದಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ, ಇದ್ರ ಹೆಸರೇ ಗೋಕೃಪಾ ಅಮೃತ ಅಂತ ಇಟ್ಟಿದ್ದಾರೆ. ಆ ಬೆಳೆಗೆ ಇದು ಅಮೃತವಾಗಿ ಆ ಬೆಳೆಯನ್ನು ಬೆಳೆಸಿ ಉಂಡವರನ್ನು ಕೂಡ ಅಮೃತಾತ್ಮರನ್ನಾಗಿ ಮಾಡುವಂಥ ಸಾಮರ್ಥ್ಯ ಇದಕ್ಕಿದೆ. ಇಂಥ ಗೋಕೃಪಾಮೃತ ಜಲವನ್ನು ಎಲ್ಲ ರೈತರು ಅಥವಾ ಎಲ್ಲರೂ ಬಳಸಬಹುದು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ತುಳಸಿ ಗಿಡಗಳಿಗಿರ್ಬೋದು, ಅಥವಾ ನೀವು ಬೆಳೆಯುವಂಥ ಹಿತ್ತಲದ ತೋಟ ಇರ್ಬೋದು, ಪ್ರತಿಯೊಂದು ಗಿಡಗಳಿಗಿರ್ಬೋದು, ಎಲ್ಲದಕ್ಕೂ ಬಳಸಬಹುದು. ಇದನ್ನು ಎಲ್ಲೆಲ್ಲಿ ಸಿಗ್ತದೆ ಅಲ್ಲೆಲ್ಲ ಇದು ಫ್ರೀಯಾಗಿ ಕೊಡ್ತಾರೆ. ನಲ್ವತ್ತು ಲಕ್ಷಕ್ಕೆ ರೆಡಿಯಾಗಿ ಬಹುತೇಕ ಮಾರಾಟ ಮಾಡತ್ತಿರ್ಬೇಕು ಅಂಗಡಿ ಇಟ್ಟಾರಂತ ಹಿಂಗೇನು ವಿಚಾರ ಮಾಡಬೇಡ್ರಿ. ಎಲ್ಲ ಕಡೆ ಗೋಕೃಪಾಮೃತ ಜಲವನ್ನು ಅವ್ರದ್ದು ಪ್ಲ್ಯಾನ್ ಇತ್ತು ಮಾರಾಟ ಮಾಡ್ಬೇಕಂತೇಳಿ. ಅದಕ್ಕೆ ನಮ್ಮ ಕಣ್ಣೇರಿ ಅಪ್ಪಗಳು, ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಗಳು, ಅವರಂತೂ ಮಹಾನ್ ಕ್ರಾಂತಿಕಾರಿ ಸಂತರು. ನಿಜವಾಗಿಯೂ ಸನ್ಯಾಸಿಗಳೆಲ್ಲ ನಿಜವಾಗಿಯೂ ನಾವು ಹೆಂಗೆ ಬದುಕಬೇಕು ಅನ್ನೋದನ್ನು ನೋಡಿ ಕಲಿಬೇಕಾದ್ರೆ ಸದ್ಯಕ್ಕೆ ಅವ್ರು ನೋಡಿ ಕಲಿಬೇಕು ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಅಂಥ ಪುಣ್ಯಾತ್ಮರು ಮಹಾತ್ಮರು ಅವರು ಈ ಗೋಕೃಪಾಮೃತ ಜಲವನ್ನು ಮಾರಾಟಕ್ಕಿಟ್ರೆ ಇದು ಮತ್ತೂ ಒಂದು ಏನೋ ಒಂದು ಔಷಧ ಆಗಿ ಬೇರೆ ಬೇರೆ ಅಂಗಡಿಯವ್ರ ಥರ ಇದೊಂದು ಹಾಕ್ಕೊಂಡಿರ್ತದೆ, ಬೇಡ. ಇದನ್ನು ಫ್ರೀಯಾಗಿ ವಿತರಣೆ ಮಾಡು, ಇಡೀ ದೇಶವ್ಯಾಪಿಯಾಗಿ ಪ್ರಚಾರ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ಪ್ರತಿ ಹಳ್ಳಿ ಹಳ್ಳಿಗೆ ಮುಟ್ತಾ ಇದೆ, ಮನೆ ಮನೆಗೆ ಮುಟ್ತಾ ಇದೆ. ಇಂಥ ಅನೇಕ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ಎಲ್ಲ ಕಾರ್ಯ ಜೊತೆಗೆ ನಾವು ನೀವು.